ಎಲ್ರಿಗೂ ನಮಸ್ಕಾರ. ನಾನು ಡಾಕ್ಟರ್ ವಿದ್ಯಾ ಎಂ.ಎಲ್., Sarji ಆಸ್ಪತ್ರೆಯಲ್ಲಿ ಮಕ್ಕಳ ಹಾಗೂ ನವಜಾತ ಶಿಶು ತಜ್ಞೆಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ನಾನು ಇವತ್ತು ಮಾತಾಡ್ಲಿಕ್ಕೆ ಹೊರಟಿರುವಂಥ ವಿಷಯ antenatally preparing mothers for breast feeding ಅಂತೇಳಿ. ಸೊ ಅಂದರೆ ಪ್ರೆಗ್ನೆನ್ಸಿ ಇದ್ದಂಕಲೆ ಸೊ ಮದರ್ಸ್ಗೆ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ, ಬ್ರೆಸ್ಟ್ ಕಂಡೀಷನ್ಸ್ ಬಗ್ಗೆ ಆ್ಯಂಡ್ ಬ್ರೆಸ್ಟ್ ಮಿಲ್ಕ್ ಬಗ್ಗೆ ಸಾಕಷ್ಟು ಮಾಹಿತಿ ಗೊತ್ತಿದ್ದರೆ ಆಕೆ ಬ್ರೆಸ್ಟ್ ಫೀಡಿಂಗ್ ಜರ್ನಿ ಸುಲಭ ಆಗುತ್ತೆ ಅಂತ ನಿಟ್ಟಿನಲ್ಲಿ ಇದೊಂದು ವಿಡಿಯೋ. ಸೊ ಹಾಗಾದರೆ ಮಗು ಹುಟ್ಟಿದ ಮೇಲೆ ಬ್ರೆಸ್ಟ್ ಫೀಡಿಂಗೇ ಯಾಕೆ ಮಾಡಬೇಕು ಅಂತೇಳಿ, ಅಷ್ಟೊಂದು ಆರ್ಟಿಫಿಷಿಯಲ್ ಫೀಡ್ಸ್ ಅವೈಲೇಬಲ್ ಇರುವಾಗ ಬ್ರೆಸ್ಟ್ ಫೀಡಿಂಗ್ ಯಾಕೆ ಮಾಡಬೇಕು ಅಂತೇಳಿ WHO ಹೇಳುತ್ತೆ, exclusively breast feed all the babies for 6 months ಅಂತೇಳಿ. ಅಂದರೆ 6 ತಿಂಗಳ ತನಕ ಸೊ ಎಲ್ಲ ಮಕ್ಕಳಿಗೂ ತಾಯಿ ಹಾಲನ್ನು ಅಷ್ಟೇ ಕೊಡಬೇಕು ಅಂತೇಳಿ, ತಾಯಿ ಹಾಲನ್ನು ಬಿಟ್ಟು ಎಕ್ಸ್ಟ್ರಾ ಏನೂ ಅವಶ್ಯಕತೆ ಇಲ್ಲ ಅಂತೇಳಿ. 6 ತಿಂಗಳವರೆಗೂ ಮಗುವಿನ ಕಂಪ್ಲೀಟ್ ಡೆವಲಪ್ಮೆಂಟ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಪೋಷಕಾಂಶಗಳು ತಾಯಿ ಹಾಲಲ್ಲೇ ಇದೆ ಆ್ಯಂಡ್ ತಾಯಿ ಹಾಲಲ್ಲಿ ಮಾತ್ರನೇ ಇರೋದು. ಅದಲ್ಲದೆ ತಾಯಿ ಹಾಲು ಈಸಿಯಾಗಿ ಡೈಜೆಸ್ಟ್ ಆಗುತ್ತೆ ಆ್ಯಂಡ್ ಅದರಲ್ಲಿ ಸಾಕಷ್ಟು ಆ್ಯಂಟಿಬಾಡೀಸ್ ಮತ್ತು ವೈಟ್ ಬ್ಲಡ್ ಸೆಲ್ಸ್ ಇರೋದ್ರಿಂದ ಮಗುವಿಗೆ ಇನ್ಫೆಕ್ಷನ್ ವಿರುದ್ಧ ಹೋರಾಡಲಿಕ್ಕೆ ಹೆಲ್ಪ್ ಆಗುತ್ತೆ, ಬ್ರೈನ್ ಡೆವಲಪ್ಮೆಂಟ್ ಆಗುತ್ತೆ, ವಿಷನ್ ಡೆವಲಪ್ಮೆಂಟ್ಗೆ ಹೆಲ್ಪ್ ಆಗುತ್ತೆ. ಅಷ್ಟೇ ಅಲ್ಲದೆ ಇತ್ತೀಚೆಗೆ ಬರ್ತಾ ಇರ್ತಕ್ಕಂಥ non communicable diseases like obesity, diabetes ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಅಲರ್ಜಿ, ಅಸ್ತಮಾದಂಥ ಕಾಯಿಲೆಗಳು ಬ್ರೆಸ್ಟ್ ಫೀಡ್ ಮಾಡಿದಂಥ ಮಕ್ಕಳಲ್ಲಿ ತುಂಬ ಕಡಿಮೆ. ಸೊ ಇದಷ್ಟೇ ಅಲ್ಲದೆ ತಾಯಂದ್ರಿಗೂ ಸಾಕಷ್ಟು ಬೆನಿಫಿಟ್ಸ್ ಇದೆ ಬ್ರೆಸ್ಟ್ ಫೀಡಿಂಗಿಂದ. ಸೊ ಮೊದಲನೇದಾಗಿ ಬ್ರೆಸ್ಟ್ ಫೀಡಿಂಗ್ ಮಾಡಿದಾಗ ಆಕೆಗೆ ಪೋಸ್ಟ್ ಪಾರ್ಟಮ್ ಬ್ಲೀಡಿಂಗ್, ಅಂದರೆ ಡೆಲಿವರಿ ಆದಮೇಲೆ ಏನು ಬ್ಲೀಡಿಂಗ್ ಆಗುತ್ತೆ, ಸೊ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಬ್ರೆಸ್ಟ್ ಫೀಡಿಂಗ್ ಹೆಲ್ಪ್ ಆಗುತ್ತೆ. ಆ್ಯಂಡ್ ಪ್ರೆಗ್ನೆನ್ಸಿ ಟೈಮಲ್ಲಿ ಯಾಕೆ ಏನು 10ರಿಂದ 11 kg ತೂಕನ ಹೆಚ್ಚಿಗೆ ಆಗಿರುತ್ತೆ, ಪ್ರೆಗ್ನೆನ್ಸಿ ವೆಯ್ಟ್ನ ಕಡಿಮೆ ಮಾಡಲಿಕ್ಕೆ ಬ್ರೆಸ್ಟ್ ಫೀಡಿಂಗ್ ಹೆಲ್ಪ್ ಆಗುತ್ತೆ. ಯಾಕಂದರೆ ಬ್ರೆಸ್ಟ್ ಫೀಡಿಂಗ್ ಮಾಡಿದಾಗ ಎಕ್ಸ್ಟ್ರಾ ಕ್ಯಾಲೋರೀಸ್ ಬರ್ನ್ ಆಗುತ್ತೆ. ಅದಲ್ಲದೆ ಬ್ರೆಸ್ಟ್ ಫೀಡ್ ಮಾಡಿದಂಥ ಹೆಣ್ಮಕ್ಳಲ್ಲಿ ಓವೇರಿಯನ್ ಕ್ಯಾನ್ಸರ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ ರೇಟ್ಸ್ ತುಂಬ ಕಡಿಮೆ. ಇದು ನ್ಯಾಚುರಲ್ ಕಾಂಟ್ರಾಸೆಪ್ಷನ್ ಆಗಿ, ನ್ಯಾಚುರಲ್ ಗರ್ಭ ನಿರೋಧಕವಾಗಿ ಕೂಡ ಇದು ಹೆಲ್ಪ್ ಆಗುತ್ತೆ. ಸೊ ಇದಷ್ಟೇ ಅಲ್ಲದೆ ಎಲ್ಲದಕ್ಕಿಂತ ಹೆಚ್ಚಾಗಿ ಮಗುವಿಗೆ ಮತ್ತು ತಾಯಿಗೆ ನಡುವೆ ಬಾಂಡಿಂಗ್ ಬೆಳೀಲಿಕ್ಕೆ ಬ್ರೆಸ್ಟ್ ಫೀಡಿಂಗ್ ಹೆಲ್ಪ್ ಆಗುತ್ತೆ. ಆರ್ಟಿಫಿಷಿಯಲ್ ಫೀಡ್ಸ್ನ ಮನೇಲಿರೋರು ಯಾರಾದರೂ ಕೊಡ್ಬೋದು, ಬಟ್ ಬ್ರೆಸ್ಟ್ ಫೀಡಿಂಗ್ನ ತಾಯಿ ಮಾತ್ರ ಕೊಡಲಿಕ್ಕೆ ಸಾಧ್ಯ. ಹಾಗಾಗಿ ಮಗು ಮತ್ತು ತಾಯಿಯ ನಡುವೆ ಬಾಂಡಿಂಗ್ ಬೆಳೀಲಿಕ್ಕೆ ಬ್ರೆಸ್ಟ್ ಫೀಡಿಂಗ್ ಹೆಲ್ಪ್ ಆಗುತ್ತೆ. ಸೊ ಬ್ರೆಸ್ಟ್ ಫೀಡಿಂಗ್ ಸ್ಟಾರ್ಟ್ ಮಾಡಿದಾಗ ಸಾಕಷ್ಟು ಮದರ್ಸ್ಗೆ ಡೌಟ್ ಶುರು ಆಗೋದು ಮಗುಗೆ ಸಾಲ್ತಿಲ್ಲ ಅಂತೇಳಿ. ಯಾಕಂದರೆ ಸೊ ಬ್ರೆಸ್ಟ್ ಹೆವಿನೆಸ್ ಆಕೆಗೆ ಫೀಲ್ ಆಗೋದು 2 ಅಥವಾ 3 ದಿನದ ನಂತರನೇ. ಸೊ ಹಾಗಾದರೆ ಅಲ್ಲಿವರೆಗೂ ಮಗುಗೆ ಸಾಕಾಗೋಷ್ಟು ಹಾಲು ಆಕೆಗೆ ಇರೋದಿಲ್ವಾ ಅಂತೇಳಿ. ಸೊ ಡೆಫಿನೆಟ್ಲಿ ನೋ, ಡೆಫಿನೆಟ್ಲಿ ಆಕೆಗೆ ಸಾಕಷ್ಟು ಹಾಲು ಇದ್ದೇ ಇರುತ್ತೆ. ಕೊಲೋಸ್ಟ್ರಮ್ ಅಂತೇಳಿ ಕರಿತೀವಿ ಅದನ್ನು, ಗೀಬ್ ಹಾಲು ಅಥವಾ ಗಿಣ್ಣದ ಹಾಲು ಅಂತೇಳಿ ಕರಿತೀವಿ. ಈ ಹಾಲು ತುಂಬ ವಿಶೇಷವಾದಂಥ ಹಾಲು. ಇನಿಷಿಯಲ್ ಡೇಸಲ್ಲಿ ಇದು ಸೆಕ್ರೇಟ್ ಆಗುವಂಥ ಕ್ವಾಂಟಿಟಿ ತುಂಬ ಕಡಿಮೆ. ಸೊ ಬಟ್ ಮಗುವಿಗೆ ಬೇಕಾಗಿರ್ತಕ್ಕಂಥ ಆ್ಯಂಟಿ ಇನ್ಫೆಕ್ಟಿವ್ ಪ್ರಾಪರ್ಟೀಸ್ ಆಗಿರ್ಬೋದು, ಅಥವಾ ಮಗು ಮೊದಲನೇ ಬಾರಿಗೆ ಏನು ಮೆಕೋನಿಯಂ ಪಾಸ್ ಮಾಡುತ್ತೆ, ಕಪ್ಪು ಬಣ್ಣದ ಮೋಷನ್ ಏನು ಪಾಸ್ ಮಾಡುತ್ತೆ, ಅದನ್ನು ಹೊರಗಡೆ ಬರಲಿಕ್ಕೆ ಹೆಲ್ಪ್ ಆಗೋಕ್ಕಾಗಿರ್ಬೋದು, ಕರುಳಿನ ಮೆಚುರಿಟಿಗೆ ಹೆಲ್ಪ್ ಆಗೋಕ್ಕಾಗಿರ್ಬೋದು. ಅದಷ್ಟೇ ಅಲ್ಲದೆ ಇನಿಷಿಯಲ್ ಡೇಸಲ್ಲಿ ಮಗುಗೆ ಬೇಕಾಗಿರ್ತಕ್ಕಂಥ ಎಲ್ಲ ಕ್ಯಾಲೋರೀಸ್ ರಿಕ್ವೈರ್ಮೆಂಟ್ ಕೂಡ ಸೊ ಈ ಕೊಲೋಸ್ಟ್ರಮ್ ಹಾಲಲ್ಲಿ, ಗೀಬ್ ಹಾಲಲ್ಲಿ ಇದೆ.
Colostrum should be the first immunization that baby should receive ಅಂತೇಳಿ ಹೇಳ್ತೀವಿ. ಅಂದರೆ ಮಗುವಿಗೆ ದೊರಕತಕ್ಕಂಥ ಮೊದಲ ಲಸಿಕೆ ಈ ಗೀಬ್ ಹಾಲು ಅಥವಾ ಗಿಣ್ಣದ ಹಾಲು ಆಗಿರಬೇಕು. ಯಾಕಂದರೆ ಅಷ್ಟು ವಿಶೇಷವಾದಂಥ ಹಾಲು ಈ ಕೊಲೋಸ್ಟ್ರಮ್ ಹಾಲು. ಸೊ ಅದಲ್ಲದೆ ನಾವು ಮಗು ಹುಟ್ಟಿದ ತಕ್ಷಣ ಸ್ವೀಟ್ ಅಂತ ಹೇಳ್ಬಿಟ್ಟು ಜೇನುತುಪ್ಪ ತಿನ್ನಿಸೋದಾಗಲಿ ಅಥವಾ ಪ್ಯಾಸಿಫೈಯರ್ಸ್ ಕೊಡೋದು, ಬಾಟಲ್ ಫೀಡಿಂಗ್ ಕೊಡೋದು ಅಥವಾ ಏನೋ ಆರ್ಟಿಫಿಷಿಯಲ್ ಫೀಡ್ಸ್ ಕೊಡೋದು, ಇದು ಯಾವುದನ್ನು ಮಾಡೋ ಅವಶ್ಯಕತೆ ಇಲ್ಲ ಆ್ಯಂಡ್ ಮಾಡಲೂಬಾರ್ದು ಕೂಡ. ಆ್ಯಂಡ್ ಕೊಲೋಸ್ಟ್ರಮ್ ಹಾಲು ನಾ ಹೇಳ್ದಂಗೆ ಕ್ವಾಂಟಿಟಿ ತುಂಬ ಕಡಿಮೆ ಸೆಕ್ರೀಟ್ ಆದ್ರೂ ಕೂಡ, ಸೊ ಅದ್ರ ಜೊತೆಗೆ ಕೆಲವೊಬ್ಬರು ತಾಯಿದ್ರು ತಾಯಿ ಹಾಲು ಜೊತೆಗೆ ಬೇರೆ ಆರ್ಟಿಫಿಷಿಯಲ್ ಫೀಡ್ಸ್ನ ಕೂಡ ಕೊಡ್ತಾರೆ, ಕ್ವಾಂಟಿಟಿ ಕಡಿಮೆ ಇದೆ ಅಂತ ಹೇಳ್ಬಿಟ್ಟು. ಹಾಗೆ ಮಾಡಲಿಕ್ಕೂ ಕೂಡ ಅವಶ್ಯಕತೆ ಇಲ್ಲ. Because colostrum ಹಾಲು ಮಗುವಿಗೆ ಬೇಕಾದಂಥ ಎಲ್ಲ ಕ್ಯಾಲೋರೀಸ್, ಎಲ್ಲ ಕ್ಯಾಲೋರಿಕ್ ಡಿಮ್ಯಾಂಡ್ನು ಕೂಡ ಮೀಟ್ ಆಗುತ್ತೆ ಅಂತೇಳಿ. ಸೊ ಲಾಸ್ಟ್ಲಿ ತಾಯಂದ್ರಿಗೆ ತಿಳ್ಕೊಬೇಕಾಗಿರೋದು ಬ್ರೆಸ್ಟ್ ಕಂಡೀಷನ್ಸ್ ಬಗ್ಗೆ. ಕೆಲವೊಬ್ಬರಿಗೆ ಫ್ಲ್ಯಾಟ್ ನಿಪ್ಪಲ್ಸ್ ಇರುತ್ತೆ, ಕೆಲವೊಬ್ಬರಿಗೆ ಇನ್ವರ್ಟೆಡ್ ನಿಪ್ಪಲ್ಸ್ ಇರುತ್ತೆ. ಇನ್ವರ್ಟೆಡ್ ಅಂದರೆ ನಿಪ್ಪಲ್ ಹಿಂದೆ ಹೋಗಿರೋ ಥರ ಇರುತ್ತೆ. ಆ್ಯಂಡ್ ಕೆಲವೊಬ್ಬರಿಗೆ ನಿಪ್ಪಲ್ ಚಿಕ್ಕದಿದೆ ಅಥವಾ ದೊಡ್ಡದಿದೆ, ಮಗುಗೆ ಲ್ಯಾಚ್ ಮಾಡಲಿಕ್ಕೆ ಕಷ್ಟ ಆಗ್ತಾ ಇದೆ ಅಂತ ಹೇಳಿ ಅನ್ನಿಸ್ಬೋದು. ಸೊ ಈ ಎಲ್ಲ ಕಂಡೀಷನ್ಸ್ನು ಆಕೆ ಪ್ರೆಗ್ನೆನ್ಸಿ ಇದ್ದಂಗೆ ಆಕೆಗೆ ಅವಳ ಬ್ರೆಸ್ಟ್ ಕಂಡೀಷನ್ ಬಗ್ಗೆ ನಾಲೆಡ್ಜ್ ಇರಬೇಕು. ಸೊ ಅದಲ್ಲದೆ ಡೆಲಿವರಿ ಆದಮೇಲೆ ಸೊ ಆಕೆಗೆ ಪ್ರಾಪರ್ ಪೊಸಿಷನ್ ಮತ್ತು ಪ್ರಾಪರ್ ಅಟ್ಯಾಚ್ಮೆಂಟ್ ಬಗ್ಗೆ ನಾವು ಹೇಳ್ಕೊಡ್ತೀವಿ. ಡಾಕ್ಟರ್ಸ್ ಆಗಿರ್ಬೋದು, ನರ್ಸಿಂಗ್ ಸ್ಟಾಫ್ ಆಗಿರ್ಬೋದು ಅಥವಾ ಲ್ಯಾಕ್ಟೇಷನ್ ಕೌನ್ಸಿಲರ್ಸ್ ಆಗಿರ್ಬೋದು, ಆಕೆಗೆ ಪ್ರಾಪರ್ ಪೊಸಿಷನ್ ಮತ್ತು ಅಟ್ಯಾಚ್ಮೆಂಟ್ ಬಗ್ಗೆ ಹೇಳ್ಕೊಡ್ತೀವಿ. ಪೊಸಿಷನ್ ಅಂದರೆ ಮಗುವನ್ನ ಯಾವ ರೀತಿ ಇಟ್ಕೋಬೇಕು ಹಾಲು ಕುಡಿಸ್ಬೇಕಾದ್ರೆ ಅಂತೇಳಿ, ಆ್ಯಂಡ್ ಅಟ್ಯಾಚ್ಮೆಂಟ್ ಅಂದರೆ ಮಗು ಯಾವ ರೀತಿ ಎದೆ ಕಚ್ಚಿಡಬೇಕು ಹಾಲು ಕುಡಿಯುವಾಗ ಅಂತೇಳಿ. ಸೊ ಇದೆರಡನ್ನು ಪ್ರಾಪರಾಗಿ ತಿಳ್ಕೊಂಡ್ರೆ ಸುಮಾರು ಬ್ರೆಸ್ಟ್ ಕಂಡೀಷನ್ಸ್ನ ಓವರ್ಕಮ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಎಸ್ಪೆಷಲಿ ಫ್ಲ್ಯಾಟ್ ನಿಪ್ಪಲ್ ಅಥವಾ ನಿಪ್ಪಲ್ ದೊಡ್ಡದಿದೆ ಚಿಕ್ಕದಿದೆ ಅನ್ಸೋದೆಲ್ಲ ಪ್ರಾಪರ್ ಅಟ್ಯಾಚ್ಮೆಂಟ್ ಆ್ಯಂಡ್ ಪೊಸಿಷನಿಂದ ಓವರ್ಕಮ್ ಮಾಡಲಿಕ್ಕೆ ಹೆಲ್ಪ್ ಆಗುತ್ತೆ. ಸೊ ಎರಡನೇದು, ಈ ಇನ್ವರ್ಟೆಡ್ ನಿಪ್ಪಲ್ಸ್ಗೆ ಈ ಪೊಸಿಷನ್ ಮತ್ತು ಅಟ್ಯಾಚ್ಮೆಂಟ್ ಜೊತೆಗೆ ಸೊ ನಾವು ಸಿರಿಂಜಿಂಗ್ ಟೆಕ್ನಿಕ್ ಅಂತೇಳಿ ಹೇಳ್ಕೊಡ್ತೀವಿ. ಸೊ ನಿಪ್ಪಲ್ನ ಪ್ರೊಟ್ರಾಕ್ಟ್ ಮಾಡಲಿಕ್ಕೆ. ಸೊ ಇದು ಡೆಲಿವರಿ ಆದಮೇಲೆ ಫೀಡಿಂಗ್ ಮಾಡೋ ಟೈಮಲ್ಲಿ. ಸೊ ಇದನ್ನು ಕಲ್ತ್ಕೊಂಡಾಗ ಸೊ ಬ್ರೆಸ್ಟ್ ಕಂಡೀಷನ್ಸ್ ಎಲ್ಲ ಇಂಪ್ರೂವ್ ಮಾಡಲಿಕ್ಕೆ, ಇನಿಷಿಯಲ್ ಡೇಸಲ್ಲಿ ಆಕೆಗೆ ಫೀಡಿಂಗ್ ಮಾಡಲಿಕ್ಕೆ ಕಷ್ಟ ಆಗ್ಬೋದು, ಬಟ್ ಕ್ರಮೇಣ ಬ್ರೆಸ್ಟ್ ಕಂಡೀಷನ್ಸ್ ಎಲ್ಲ ಇಂಪ್ರೂವ್ ಆಗುತ್ತೆ. ಸೊ ಬ್ರೆಸ್ಟ್ ಫೀಡಿಂಗ್ ಬಗ್ಗೆ ಆ್ಯಂಡ್ ಬ್ರೆಸ್ಟ್ ಕಂಡೀಷನ್ಸ್ ಬಗ್ಗೆ ಇಷ್ಟು ಮಾಹಿತಿ ತಿಳ್ಕೊಂಡಾಗ ಸೊ ಆಕೆಗೆ ಡೆಲಿವರಿ ಆದಮೇಲೆ ಸಾಕಷ್ಟು ಗೊಂದಲಗಳಿಗೆ ಆನ್ಸರ್ ಸಿಗುತ್ತೆ ಆ್ಯಂಡ್ ಫರ್ದರ್ ಬ್ರೆಸ್ಟ್ ಫೀಡಿಂಗ್ ಇನಿಷಿಯೇಷನ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿ. ಧನ್ಯವಾದಗಳು.